ಈ ಸಲದ ದರ್ಶನೋತ್ಸವದಲ್ಲಿ ನೀವು ತೀರ್ಮಾನ ಮಾಡಿದ್ರಿ, ಎಕ್ಸಿಕ್ಯೂಷನ್ ಇದ್ದಂಥ ಡಿ ಸಿ ಅವರು, ಎಸ್ ಪಿ ಅವರು, ನಮ್ಮ ಅಂದರೆ ಆಡಳಿತಾಧಿಕಾರಿಯವರು ಹಾಗೆ ಸಿ ಇ ಅವರು, ಈ ಎಲ್ಲರ ಒಂದು ಎಕ್ಸಿಕ್ಯೂಷನ್ನಿಂದ ಇದು ಈ ರೀತಿಯ ಒಂದು ಯಶಸ್ಸು ಸಿಕ್ಕಿದೆ ಅಂತ ಜನರು ಕೂಡ ಮಾತಾಡ್ತಾರೆ. ತಾವು ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಒಂದು, ನಾವು ಈ ರೀತಿ ಇದೆಲ್ಲ ವಿ ಐ ಪಿಗಳ ಹೆಸರಿನಲ್ಲಿ ಆಗ್ತಾ ಇದ್ದಂಥ ದುರುಪಯೋಗಕ್ಕೆ ಕಡಿವಾಣ ಹಾಕಿ ನಿಜವಾದ ವಿ ಐ ಪಿಗೆ ಸೀಮಿತವಾಗಿ ಅವಕಾಶ ಮಾಡಿಕೊಡ್ಬೇಕು ಅಂತ ಚರ್ಚೆ ಮಾಡಿದಾಗ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ನೀವು ಮಾಡಿ, ನಿಮ್ಮ ಜೊತೆಗೆ ನಾವು ಇದ್ದೇವೆ ಅಂತ ಹೇಳಿದರು. ಆಮೇಲೆ ಕೆಲವೆಲ್ಲ ಮಾರ್ಪಾಡು ಮಾಡಿ ಅಧಿಕಾರಿಗಳ ಹತ್ರ ಕೂತ್ಕೊಂಡು ಜನರಲ್ ಪಬ್ಲಿಕ್ಕಿಗೆ, ಸಾಮಾನ್ಯ ಜನಕ್ಕೆ ಪ್ರಯಾರಿಟಿ ಕೊಡಬೇಕು ಅಂತ ಚರ್ಚೆ ಮಾಡಿದಾಗ ಅದಕ್ಕೆ ತಕ್ಕ ಹಾಗೆ ನಮ್ಮ ಜಿಲ್ಲಾಡಳಿತ, ಅದು ಡಿ ಸಿ ಅವರಿರಲಿ, ಎಸ್ ಪಿ, ಸಿ ಒ, ನಮ್ಮ ಡಿ ಸಿ ಎಫ್, ಆಡಳಿತಾಧಿಕಾರಿಗಳು, ಎ ಸಿ ಅವರಾಗಿರಲಿ, ಎಲ್ಲರೂ ಕೂಡ ಈ ಬಾರಿ ಎಲ್ಲಾರ್ದು ಗಮನ, ಎಲ್ಲಾರ್ದು ಓರಿಯೆಂಟೇಷನ್, ಎಲ್ಲಾರ್ದು ಆದ್ಯತೆ ಕಾಮನ್ ಜನಗಳಿಗೆ ನಾವು ಆದ್ಯತೆ ಕೊಟ್ವಿ. ಹೋದ ವರ್ಷ ಎಲ್ಲ ಏನಾಗೋದು, ಎಲ್ಲ ಅಧಿಕಾರಿಗಳು ಬರೀ ವಿ ಐ ಪಿಗಳಿಗೆ ಕಾಯ್ಕೊಂಡು ನಿಂತಿರ್ಬೇಕಾಗಿತ್ತು. ಅವ್ರಿಗೆ ಕರ್ಕೊಂಬರೋದು, ಜನಗಳ ಹತ್ರ ಬೈಸ್ಕೊಂಡು ತೂ ಛೀ ಅನ್ನಿಸ್ಕೊಂಡು ಅವ್ರ ಮಧ್ಯೆ ದರ್ಶನ ಮಾಡಿಸಿ ಕಳಿಸೋದು ಅಧಿಕಾರಿಗಳಿಗೆ ಬರೀ ವಿ ಐ ಪಿಗಳ ಡ್ಯೂಟಿನೇ ಆಗೋಗಿತ್ತು. ಈ ಬಾರಿ ವಿ ಐ ಪಿ ಡ್ಯೂಟಿಗೆ ಹಾಕಿದ್ದ ಅಧಿಕಾರಿಗಳನ್ನೆಲ್ಲ ತೆಗೆದು ಸಾರ್ವಜನಿಕರ ಡ್ಯೂಟಿಗೆ ಹಾಕಿದ್ವಿ. ಸ್ಟಾರ್ಟಿಂಗಲ್ಲಿ ವಿ ಐ ಪಿ ಗೇಟಿಗೆ ಮೂವತ್ತಾರು ಜನ ಹಾಕಿದ್ರು. ಕೊನೆಗೆ ಆ ಮೂವತ್ತಾರು ಜನದಲ್ಲಿ ಮೂರರಲ್ಲಿ ಎರಡು ಭಾಗ ತೆಗೆದಾಕಿ ಅವ್ರನ್ನ ಪಬ್ಲಿಕ್ ಡ್ಯೂಟಿಗೆ ಹಾಕಿದ್ವಿ. ಆ ರೀತಿಯಾಗಿ ಈ ಬಾರಿ ಎಲ್ಲಾರ್ದು ಪ್ರಯಾರಿಟಿ ಕಾಮನ್ ಜನಗಳಿಗೆ. ನಾವು ಜನಪ್ರತಿನಿಧಿಗಳು ಕೊಟ್ಟಂತ ಸೂಚನೆ ಅನುಷ್ಠಾನ ಮಾಡೋದು ಜಿಲ್ಲಾಡಳಿತದ ಕೈಯಲ್ಲಿರ್ತದೆ. ಈ ಬಾರಿ ಅವರು ನೈಂಟಿ ಫೈವ್ ಪರ್ಸೆಂಟ್ ಆಫೀಸರ್ಸ್ ಭಾಳ ಸಿನ್ಸಿಯರ್ ಆಗಿ ಮಾಡಿದ್ದಾರೆ ಮತ್ತು ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿದ್ದಾರೆ. ಕೆಲವರೆಲ್ಲ ಒಂದು ಗಂಟೆ ಎರಡು ಗಂಟೆ ಅಷ್ಟೇ ನಿದ್ದೆ ಮಾಡಿ ಕೆಲಸ ಮಾಡಿದ್ದಾರೆ. ಸೀನಿಯರ್ ಆಫೀಸರ್ಸ್ ಎರಡು ಶಿಫ್ಟ್ ಹಾಕ್ಕೊಂಡು ಹನ್ನೆರಡು ಹನ್ನೆರಡು ಗಂಟೆ ಬೇರೆಯವರು ಕೆಲಸ ಮಾಡಿದ್ದಾರೆ. ಯಾವ್ರಿಗೂ ಕೂಡ ಈ ಬಾರಿ ಜನ ಚೆನ್ನಾಗಿ ಆಯಿತು ಅಂತೇಳಿ ಅಧಿಕಾರಿಗಳಿಗೂ ನಿಟ್ಟುಸಿರು ಈ ಬಾರಿ. ಅವ್ರ ಮೇಲೆ ಒತ್ತಡನೂ ಕಮ್ಮಿ, ಜೊತೆಗೆ ಅವ್ರಿಗೂ ಸಾರ್ಥಕ ಆಗಿದೆ. ಏನೋ ನಾವು ಇಲ್ಲಿ ಕೆಲಸ ಮಾಡಿ ಜನ ಒಳ್ಳೇದಾಯ್ತಲ್ಲ ಅನ್ನುವಂಥ ಸಾರ್ಥಕ ಭಾವ ಅವ್ರಿಗೂ ಇದೆ ಅಂತ ನಾನು ಅನ್ಕೊಳ್ತೇನೆ. ಒಟ್ಟಾರೆ ಅಫಿಷಿಯಲ್ಸ್ದು ಕೋಆಪ್ರೇಷನ್ ಇಲ್ಲದೆ ಅವ್ರಿಗೂ ಸ್ವಲ್ಪ ಅನುಮಾನ ಇತ್ತು, ಆಗುತ್ತಾ ಸರ್ ಇದು ಅಂತ. ಎಲ್ಲರಿಗೂ ಅನುಮಾನ ಇತ್ತು, ನಿಜವಾಗಿ ಈ ಥರ ಎಲ್ಲ ಮಾಡೋಕ್ಕಾಗುತ್ತಾ ಅಂತ. ಆದರೆ ಮನಸ್ಸು ಮಾಡಿದರೆ ಎಲ್ಲ ಮಾಡ್ಬೋದು. ನಾವು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಅಂದರೆ ಸಾಮಾನ್ಯ ಜನಕ್ಕೆ ಆದ್ಯತೆ ಇರಬೇಕು, ಇದನ್ನು ಮರಿಬಾರ್ದು. ಜನಕ್ಕಿರೋ ಹಕ್ಕುಗಳನ್ನು ಕಿತ್ತು ಯಾರೋ ವಿ ಐ ಪಿಗಳು ಬಂದರೆ ಪರವಾಗಿಲ್ಲ, ಅವ್ರ ಹೆಸರಲ್ಲಿ ಬರುವಂಥ ಪುಡಾರಿಗಳೆಲ್ಲ ಜನಗಳ ಹಕ್ಕುಗಳನ್ನು ತುಳಿದು ಅವರ ದರ್ಬಾರು ಮಾಡುವಂತಹದ್ದು ಇದು ಪ್ರಜಾಪ್ರಭುತ್ವಕ್ಕೆ ಶೋಭೆ ಅಲ್ಲ. ಜೊತೆಗೆ ದೇವಿ ಮುಂದೆ ಬರುವಾಗ ನೀವು ಸಾಮಾನ್ಯ ದರಿದ್ರ ನಾರಾಯಣನ್ ಥರ ಬಂದರೆ ದೇವಿಗೂ ಇಷ್ಟ ಆಗುತ್ತೆ. ಅದು ಬಿಟ್ಟು ನೀವು ದೇವಿ ಮುಂದೆ ವಿ ಐ ಪಿ ದರ್ಶನ ಪ್ರದರ್ಶನ ಮಾಡಿದರೆ ದೇವಿಗೆ ಅದೆಲ್ಲ ಯಾವ ಲೆಕ್ಕ? ಸೊ ಇದೆಲ್ಲ ದೃಷ್ಟಿಯನ್ನು ಯೋಚನೆ ಮಾಡಿ ಈ ಬಾರಿ ಜನರಲ್ ಪಬ್ಲಿಕ್ಕಿಗೆ ಸು ಸುಗಮವಾಗಿ ದರ್ಶನ ಆಯಿತು. ಇದಕ್ಕೆ ಕಾರಣ ನಮ್ಮ ಆಡಳಿತ ವ್ಯವಸ್ಥೆ ಅಷ್ಟು ಅಚ್ಚುಕಟ್ಟಾಗಿ ಹಗಲು ರಾತ್ರಿ ಕೆಲಸ ಮಾಡಿದ್ದು ಕೂಡ ಕಾರಣ.